ಒಂದು ನಗರದ ಜನಸಂಖ್ಯೆ ಮೊದಲು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಕತಿ, ಮತ್ತು ಎರಡನೇ ವರ್ಷ ಹತ್ತು ಪರ್ಸೆಂಟ್ ಕಡಿಮೆ ಆಕತಿ, ಮತ್ತು ಮೂರನೇ ವರ್ಷ ಹದಿನೈದು ಪರ್ಸೆಂಟ್ ಜಾಸ್ತಿ ಆಕತಿ. ಮೂರು ವರ್ಷಗಳ ನಂತರ ಹನ್ನೆರಡು ನಾಲ್ಕುನೂರ ಇಪ್ಪತ್ತು ರೂಪಾಯಿ ನಾಲ್ಕುನೂರ ಇಪ್ಪತ್ತು ಮಂದಿ ಆಕತಿ. ಹಾಗಾದ್ರೆ ಮೊದಲಿಗೆ ಎಷ್ಟು ಜನ ಇದ್ರು ಅಂತಂದು ಕೇಳ್ಯಾರ ಇಲ್ಲಿ ನೋಡಿ. ಇಲ್ಲಿ ಎಕ್ಸ್ ಅಂತ ಇಟ್ಟು ಸ್ಟಾರ್ಟಿಂಗ್ ಮೊದಲಿಗೆ ಮೊದಲಿಗೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಕತಿ, ನೂರ ಇಪ್ಪತ್ತು ಅಪಾನ್ ಹಂಡ್ರೆಡ್. ಆಮೇಲೆ ಹತ್ತು ಪರ್ಸೆಂಟ್ ಕಮ್ಮಿ ಆಕತಿ, ತೊಂಬತ್ತು ಅಪಾನ್ ನೂರು. ಆಮೇಲೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗೈತೆ, ನೂರ ಹದಿನೈದು ಅಪಾನ್ ನೂರು ಆಕತಿ. Is equal to ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತು. ಇದೊಂದು ಜೀರೋ, ಇದೊಂದು ಜೀರೋ, ಎರಡು ಜೀರೋ ಕ್ಯಾನ್ಸಲ್ ಆಕತಿ. ಐದು ಎರಡಲೇ ಐದು ಮೂರಲೇ ಹದಿನೈದು, ಐದು ಎರಡಲೇ ಹತ್ತು, ಐದು ನಾಲ್ಕಲೇ ಇಪ್ಪತ್ತು, ಐದು ಎಂಟ್ಲೆ ಐದು ನಾಲ್ಕಲೇ ಇಪ್ಪತ್ತು, ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು ನೂರ ಎಂಟ್ಲೆ ಹೋಗುತ್ತೆ, ಒಂಬತ್ತು ಹನ್ನೆರಡಲೆ ಹನ್ನೆರಡು ಹನ್ನೆರಡು ಕ್ಯಾನ್ಸಲ್ ಆಕತಿ. ಎಕ್ಸ್ is equal to ಹತ್ತು ಸಾವಿರ ಬರುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ಇದು ಜನಸಂಖ್ಯೆ ಹತ್ತು ಸಾವಿರ ಇರ್ತೈತಿ. ಹಂಗಾರೆ ನಮ್ಮ channel subscribe ಮಾಡ್ಕೊಂಡಿಲ್ಕಂತ subscribe ಮಾಡ್ಕೊರಿ.